Hello friends, welcome to my channel Thunga Paakashaale. ಯಾರು ಹೊಸದಾಗಿ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರೋ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ಫ್ರೆಂಡ್ಸ್, ಇವತ್ತು home made herbal hair oil ಮಾಡೋಣ. ತುಂಬ ಚೆನ್ನಾಗಿರುತ್ತೆ. ನಾನೊಂದು 10 ವರ್ಷದಿಂದ ಯೂಸ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಇದು ಡ್ಯಾಂಡ್ರಫ್ಗಿರ್ಬೋದು, ಹೇರ್ ಫಾಲ್ಗಿರ್ಬೋದು, ಹೇರ್ ಗ್ರೋತ್ಗಿರ್ಬೋದು, ನಮ್ಮ ತಲೆ ಕೂದಲು ಕಪ್ಪು ಇರೋದಕ್ಕೆ ಏನು ಮಾಡಬೇಕು, ಇದಕ್ಕೊಂದು ಸೀಕ್ರೆಟ್ ರೆಮಿಡಿ ಯೂಸ್ ಮಾಡಿದ್ದೀನಿ. ವಿಡಿಯೋನ ಕೊನೆವರೆಗೂ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇದು ಹೇರ್ ಆಯಿಲು ಸೂಪರಾಗಿರುತ್ತೆ. ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಒಂದು ಕಾಲು ಕಪ್ಪಷ್ಟು ಕಾಲ ಜೀರಾ ತೊಗೊಂಡಿದ್ದೀನಿ. ಇದೆಲ್ಲ ಪ್ರಾವಿಷನ್ ಸ್ಟೋರಲ್ಲೂ ಸಿಗುತ್ತೆ ಫ್ರೆಂಡ್ಸ್. ಇದು ನಮಗೆ ತುಂಬ ದಿನ ಕೂದಲು ಕಪ್ಪುಗಿಡೋದಕ್ಕೆ ತುಂಬ ಸಹಾಯ ಮಾಡುತ್ತೆ. ಮೆಂತ್ಯ ತೊಗೊಂಡಿದ್ದೀನಿ. ಮೆಂತ್ಯ ದಟ್ಟಗೆ ಉದ್ದಕ್ಕೆ ಕೂದಲು ಬೆಳೆಯುತ್ತೆ. ಒಂದು ಕಾಲು ಕಪ್ಪಷ್ಟು ನಾನು ತೊಗೊಂಡಿದ್ದೀನಿ. ಒಂದು 4ರಿಂದ 5 ಬೆಟ್ಟದ ನೆಲ್ಲಿಕಾಯಿ, 1 ಕಪ್ಪು ಈರುಳ್ಳಿ ತೊಗೊಂಡಿದ್ದೀನಿ. ಒಂದಲ್ಗ 1 ಕಪ್ ತೊಗೊಂಡಿದ್ದೀನಿ. ಒಂದು 3 ಥರ ದಾಸವಾಳದ ಎಲೆ ತೊಗೊಂಡಿದ್ದೀನಿ ಫ್ರೆಂಡ್ಸ್. ನಿಮಗೆ ಹೂವು ಸಿಕ್ಕಿದ್ರು ತೊಗೊಳ್ಳಿ, ನನಗೆ ಹೂವು ಸಿಕ್ಕಲಿಲ್ಲ, ಎಲೆ ತೊಗೊಂಡಿದ್ದೀನಿ. ಬೇವಿನ ಸೊಪ್ಪು 1 ಕಪ್ ತೊಗೊಂಡಿದ್ದೀನಿ. ಎಲ್ಲ ಎಲೆ ಮಾತ್ರ ತೊಗೊಳ್ಳಿ, ಕಡ್ಡಿ ಯೂಸ್ ಮಾಡಬೇಡಿ. 1 ಕಪ್ಪು ಕರ್ಬೇವಿನ ಸೊಪ್ಪು ತೊಗೊಂಡಿದ್ದೀನಿ. ಆಲೋವೆರಾ ತೊಗೊಂಡಿದ್ದೀನಿ ಫ್ರೆಂಡ್ಸ್. ನೋಡಿ, ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ ಫ್ರೆಂಡ್ಸ್. ನೀವು ಗಾಣದ ಎಣ್ಣೆ ಯೂಸ್ ಮಾಡಿದ್ರೆ ತುಂಬ ಉತ್ತಮ. ಈಚೆಗಡೆ ನಾವು ತೊಗೊಳ್ತೀವಿ, ಸ್ಟೋರಲ್ಲಿ ತೊಗೊತೀವಿ ಅಂತ ಅಂದರೆ ಎಲ್ಲ ಕೆಮಿಕಲ್ ಮಿಕ್ಸ್ ಮಾಡಿರ್ತಾರೆ. ಹರಳೆಣ್ಣೆನೂ ಅಷ್ಟೇ, ಗಾಣದ ಎಣ್ಣೆ ಇದು. ಇದೊಂದು ಲೀಟ್ರ್ ತೊಗೊಂಡಿದ್ದೀನಿ, ಇದೊಂದು ಕಾಲು ಲೀಟ್ರ್ ಇದೆ ಫ್ರೆಂಡ್ಸ್. ಬಾದಾಮಿ ಎಣ್ಣೆ ನೀವು ಯಾವ ಬ್ರ್ಯಾಂಡಿದಾದರೂ ತೊಗೊಳ್ಳಿ, ಅಥವಾ ನಿಮಗೆ ಎಣ್ಣೆ ಇಲ್ಲ ಅಂದರೂ ಬಾದಾಮಿನ ನೆನೆಸ್ಬಿಟ್ಟು ಕುಟ್ಬಿಟ್ಟು ಹಾಕಿದ್ರೆ ಆಯಿತು. ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಬಿಸಿ ಇಟ್ಟಿದ್ದೀನಿ, ಎಣ್ಣೆ ಹಾಕ್ಕೊತಾ ಇದ್ದೀನಿ ಫ್ರೆಂಡ್ಸ್. ನಾನು 1 ಲೀಟ್ರಿಗೆ ತೋರಿಸಿರೋ ಅಂಥದ್ದು. ಮೊದಲಿಗೆ ನಾನು ಕೊಬ್ಬರಿ ಎಣ್ಣೆ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ನೋಡಿ, ಮೆಂತ್ಯ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಉರಿ ಸಿಮ್ಮರಲ್ಲಿ ಇಟ್ಬಿಟ್ಟು ಹಾಕಬೇಕಾಗತ್ತೆ. ಈಗ ಅಗಸೆ ಬೀಜ ಹಾಕ್ತಾಯಿದ್ದೀನಿ. ಈಗ ಕಾಲ ಜೀರಾ ಫ್ರೆಂಡ್ಸ್. ಇದು ಸಣ್ಣ ಉರಿಲಿನೇ ಕಾಯಿಸ್ಬೇಕಾಗುತ್ತೆ. ನಾವು ಕಾಯಿಸಿದಷ್ಟು ತುಂಬ ಚೆನ್ನಾಗಿರುತ್ತೆ. 1 ಕಪ್ ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಮಿಕ್ಸ್ ಮಾಡಿ ಫ್ರೆಂಡ್ಸ್. ಬೆಟ್ಟದ ನೆಲ್ಲಿಕಾಯಿ ಹಾಕ್ಕೊತಾ ಇದ್ದೀನಿ, ಸಣ್ಣದಾಗಿ ಹಚ್ಬಿಟ್ಟು. 1 ಕಪ್ ಕರಿಬೇವು ಫ್ರೆಂಡ್ಸ್. ಕರಿಬೇವು ಒಂದು ಸ್ವಲ್ಪ ಜಾಸ್ತಿನೇ ಹಾಕಿ, ಒಣಗಿರೋದು ಬೇಕಾದರೂ ಹಾಕ್ಬೋದು, ಹಸಿದು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ, ಘಮ ಘಮ ಅನ್ನತ್ತೆ ಎಣ್ಣೆ. ಸೊ ಅದಕ್ಕೆ ಮಿಕ್ಸ್ ಮಾಡಿ ಫ್ರೆಂಡ್ಸ್. ಒಂದಲ್ಗೆ ಹಾಕ್ತಾಯಿದ್ದೀನಿ, ಸ್ವಲ್ಪ ಹಂಗೆ ಕಟ್ ಮಾಡಿಬಿಟ್ಟು ಹಾಕಿ.
ಬೇವಿನ ಸೊಪ್ಪು ಫ್ರೆಂಡ್ಸ್, ಆಲೋವೆರಾ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಆಲೋವೆರಾ ಅಲ್ಲ ಅಂದರೆ ಅಂಗಡೀಲಿ ಸಿಗುತ್ತಲ್ಲ, ಆ ಆಲೋವೆರಾನು ಯೂಸ್ ಮಾಡ್ಬೋದು ಫ್ರೆಂಡ್ಸ್. ದಾಸವಾಳ ಎಲೆ ಹಾಕ್ತಾಯಿದ್ದೀನಿ, ಮಿಕ್ಸ್ ಮಾಡಿ ಫ್ರೆಂಡ್ಸ್. ನಾನು ಏನಿದು ದಾಸವಾಳದ ಎಲೆ ಇರ್ಬೋದು, ಕರಿಬೇವು ಇದೆಲ್ಲ ನಾನು ತೊಗೊಂಡಿದ್ದೀನಲ್ವ, ಎಲ್ಲ ವಾಶ್ ಮಾಡಿಬಿಟ್ಟು ಬಟ್ಟೆಲಿ ಒರೆಸ್ಬಿಟ್ಟು ಹಾಕಬೇಕಾಗತ್ತೆ. ಮಿಕ್ಸ್ ಮಾಡಿ ಫ್ರೆಂಡ್ಸ್. ಇದು ಮೀಡಿಯಮ್ ಫ್ಲೇಮಲ್ಲಿ ನಾವು ಎಷ್ಟು ಇದನ್ನು ಮಳ್ಳಿಸ್ತೀವೋ ಅಷ್ಟು ಚೆನ್ನಾಗಿ ಬರುತ್ತೆ ಎಣ್ಣೆ. ಆ ಸತ್ವ ಎಲ್ಲ ಎಣ್ಣೆಗೆ ಬಿಡಬೇಕು. ಮೀಡಿಯಮ್ ಫ್ಲೇಮಲ್ಲೇ ಇದನ್ನು ಮಳ್ಳಿಸ್ಬೇಕಾಗುತ್ತೆ, ಚೆನ್ನಾಗಿ ಕುದಿಸ್ಬೇಕು ಫ್ರೆಂಡ್ಸ್. ಗಮ್ಮನ್ನುತ್ತೆ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿರುತ್ತೆ ಇದು ಹೇರ್ ಆಯಿಲು. ತುಂಬ ಚೆನ್ನಾಗಿ ರಿಸಲ್ಟ್ ಬರುತ್ತೆ. ನೀವು ಟ್ರೈ ಮಾಡಿ, ನೀವೇ ಹೇಳ್ತೀರಾ ಕಮೆಂಟ್ ಸೆಕ್ಷನಲ್ಲಿ. ಫ್ರೆಂಡ್ಸ್ ನೋಡಿ, ಒಂದು 100 ml ಅಷ್ಟು ಬಾದಾಮಿ ಎಣ್ಣೆ ಹಾಕ್ಕೊತಾ ಇದ್ದೀನಿ ಫ್ರೆಂಡ್ಸ್. ನೀವು ಯಾವ ಬ್ರ್ಯಾಂಡ್ದಾದರೂ ತೊಗೊಳ್ಳಿ ಬಾದಾಮಿ ಎಣ್ಣೆ, ಅಥವಾ ನಿಮಗೆ ಎಣ್ಣೆ ಇಲ್ಲ ಅಂದರೆ ಬಾದಾಮಿ ನೆನೆಸ್ಬಿಟ್ಟು ಕುಟ್ಬಿಟ್ಟು ಹಾಕಿದ್ರೆ ಆಯಿತು. ಒಂದು 1/4 ಲೀಟರಷ್ಟು ಹರಳೆಣ್ಣೆ ಮಿಕ್ಸ್ ಮಾಡಿ ಫ್ರೆಂಡ್ಸ್. ಇದು ತುಂಬ ಹೊತ್ತು ಹಿಡಿಯುತ್ತೆ, ಬಟ್ ಆದರೆ ಮೀಡಿಯಮ್ ಫ್ಲೇಮಲ್ಲೇ ಇಟ್ಟುಬಿಟ್ಟು ನೀವು ಇದನ್ನು ಮಳಸ್ಬೇಕಾಗತ್ತೆ. ಈ ಸತ್ವ ಎಲ್ಲ ಎಣ್ಣೆಗೆ ಬಿಡಬೇಕು. ಇದು ಎಣ್ಣೆ ಕಲರು ಚೇಂಜ್ ಆಗುತ್ತೆ. ಮಿಕ್ಸ್ ಮಾಡಿ ಫ್ರೆಂಡ್ಸ್. ನೋಡಿ, ಆಲ್ರೆಡಿ 20 ನಿಮಿಷ ಆಯಿತು. 20 ನಿಮಿಷ ಆಗಿದೆ ಫ್ರೆಂಡ್ಸ್. ನಾನು ಇದು ಎಣ್ಣೆ ಮಾಡೋದಕ್ಕೆ ಹಿಡ್ದು ಇನ್ನೂ ಆಗಬೇಕು. ಮಿಕ್ಸ್ ಮಾಡ್ತಾನೆ ಇರಿ, ಇಲ್ಲಾಂದರೆ ಉಕ್ಕು ಬಂದ್ಬಿಡುತ್ತೆ. 40ರಿಂದ 45 ನಿಮಿಷ ತೊಗೊಂಡಿದ್ದೀನಿ ಫ್ರೆಂಡ್ಸ್ ಈ ಎಣ್ಣೆ ಮಾಡೋದಕ್ಕೆ. ಫ್ರೆಂಡ್ಸ್, ಮೀಡಿಯಮ್ ಫ್ಲೇಮಲ್ಲೇ ಇಟ್ಟು ಮಾಡಬೇಕಾಗತ್ತೆ. ಫ್ರೆಂಡ್ಸ್ ನೋಡಿ, ಎಷ್ಟು ಚೆನ್ನಾಗಿ ನಾವೇನು ಐಟಮ್ಸ್ ಹಾಕಿದ್ವಲ್ಲ, ಸತ್ವ ಎಷ್ಟು ಚೆನ್ನಾಗಿ ಹಿಡಿದಿದೆ ನೋಡಿ ಎಣ್ಣೆಗೆ. ನೋಡಿ, ಫಸ್ಟು ಯಾವ ಕಲರ್ ಇತ್ತು ಎಣ್ಣೆ, ಈಗ ನೋಡಿ ತುಂಬ ಚೆನ್ನಾಗಿರುತ್ತೆ ಇದು. ಚಿಕ್ಕೋರಿಂದ ದೊಡ್ಡೋರವರೆಗೂ ಯಾರು ಬೇಕಾದರೂ ಹಾಕ್ಬೋದು ಫ್ರೆಂಡ್ಸ್. ಇದು ವಾರದಲ್ಲಿ ಒಂದು 3 ದಿನ ಅಥವಾ 2 ದಿನ ಹಾಕಿ, ತುಂಬಾ ಚೆನ್ನಾಗಿ ರಿಸಲ್ಟ್ ಇದೆ ಇದರಲ್ಲಿ. ಡ್ಯಾಂಡ್ರಫ್ ಇರ್ಬೋದು ಎಲ್ಲ ಕಮ್ಮಿ ಆಗುತ್ತೆ, ಹೇರ್ ಫಾಲ್ ಕಮ್ಮಿ ಆಗುತ್ತೆ, ದಟ್ಟವಾಗಿ ಉದ್ದವಾಗಿ ಬೆಳೆಯುತ್ತೆ ಕೂದಲು, ಕಪ್ಪಗೆ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಒಮ್ಮೆ ಟ್ರೈ ಮಾಡಿ, ನೀವೇ ಹೇಳ್ತೀರಾ ಫ್ರೆಂಡ್ಸ್. ಕೂದಲಿಗೆ ನಾವು ಟೈಮ್ ಕೊಡಲೇಬೇಕಾಗುತ್ತೆ, ಒಳ್ಳೆ ಹೇರ್ ಆಯಿಲ್ ಯೂಸ್ ಮಾಡಲೇಬೇಕಾಗುತ್ತೆ. ನಾವು ಈಚೆ ತಂದು ಹಾಕೋದಕ್ಕಿಂತ ನಾವು ಹಿಂಗೆ ಮನೇಲೇ ಪ್ರಿಪೇರ್ ಮಾಡಿದ್ರೆ ಮನೆ ಮಂದಿ ಎಲ್ಲ ಹಾಕ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಈಚೆ ಕೆಮಿಕಲ್ ಮಿಕ್ಸ್ ಮಾಡಿರ್ತಾರೆ. ನಾವು ಈ ಥರ ಒಂದು ಸಲ ತಂದು ಮಾಡಿಟ್ಕೊಂಡ್ರೆ ಒಂದು 6ರಿಂದ 7 ತಿಂಗಳು ಯೂಸ್ ಮಾಡ್ಬೋದು ಫ್ರೆಂಡ್ಸ್. ನಾನೀಗ 1 ಲೀಟ್ರ್ ತೋರಿಸಿದ್ದೀನಿ. ನೀವು ಇದಕ್ಕೆ ಜಾಸ್ತಿ ಯೂಸ್ ಮಾಡ್ತೀನಿ ಅಂದರೆ ಇದಕ್ಕೆ ಡಬ್ಬಲ್ಲು ಹಾಕ್ಕೊಬೇಕಾಗುತ್ತೆ. ನಾನು ಏನು ಐಟಮ್ ತೋರಿಸಿದ್ದೀನಿ ಅದನ್ನು ಹಾಕಬೇಕಾಗುತ್ತೆ. ನೋಡಿ, ಇದು ಆರಿ ತಣ್ಣಗಾದಮೇಲೆ ಇದನ್ನು ಸೋದಿಸ್ಕೊಂಡು ಒಂದು ಗಾಜಿಂದು ಬಾಟ್ಲಿಗೋ ಅಥವಾ ಪ್ಲಾಸ್ಟಿಕ್ಕಿಂದ ಇದಕ್ಕೋ ಯಾವುದಕ್ಕಾದರೂ ಹಾಕ್ಕೊಬೇಕಾಗುತ್ತೆ ಫ್ರೆಂಡ್ಸ್. ಗಾಜಿಂದಕ್ಕೆ ಹಾಕಿದ್ರೆ ತುಂಬ ಒಳ್ಳೆಯದು ಅಂತಲೇ ಹೇಳ್ಬೋದು, ತುಂಬ ಚೆನ್ನಾಗಿರುತ್ತೆ. ಪ್ಲಾಸ್ಟಿಕ್ ಗಾಜಿಂದ ಇಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ, ಪ್ಲಾಸ್ಟಿಕ್ಕಲ್ಲೇ ನೀವು ಸೋದಿಸ್ಕೊಂಡು ಇಟ್ಕೊಳ್ಳಿ. ಇದು ಆರು ತಣ್ಣಗಾಗಬೇಕು ಫ್ರೆಂಡ್ಸ್, ಅಲ್ಲಿವರೆಗೂ ಇದನ್ನು ಬಿಟ್ಬಿಡಿ. ನೀವು ನೈಟ್ ಮಾಡಿದ್ರೆ ಬೆಳಗ್ಗೆವರೆಗೂ ಇದಾಗೆ ಬಿಟ್ಬಿಡಿ, ಬೇಕಾದ್ರೆ ಬೆಳಗ್ಗೆನೇ ಸೋಸ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಫ್ರೆಂಡ್ಸ್ ನೋಡಿ, ಎಣ್ಣೆ ಎಲ್ಲ ಆರಿ ತಣ್ಣಗಾಗಿದೆ. ಈಗ ಇದನ್ನು ಸೋದಿಸ್ಕೊಳ್ಳೋಣ. ಫ್ರೆಂಡ್ಸ್ ನೋಡಿ, ಒಂದು ಸ್ಟ್ರೈನರ್ ಇಟ್ಟು ಮೇಲೆ ಏನು ಕಪ್ಪು ಕಪ್ಪಗಿದೆ ಇದೆಲ್ಲ, ಈ ಕರಿಬೇವು ಇರ್ಬೋದು, ನೆಲ್ಲಿಕಾಯಿ ಇರ್ಬೋದು, ಇದನ್ನೆಲ್ಲ ಫಸ್ಟು ಸೋದಿಸ್ಕೊಂಬಿಡಿ. ಫಸ್ಟ್ ಇದನ್ನು ಮೇಲ್ಮೇಲ್ಗಡೆ ಇರೋದು ತಕ್ಕೊಂಬಿಡಿ. ಇದೇನು ಬಟ್ಟೆಯಲ್ಲಿ ಸೋದಿಸೋದೇನು ಅವಶ್ಯಕತೆ ಇಲ್ಲ. ಫ್ರೆಂಡ್ಸ್ ನೋಡಿ, ಅರ್ಧ ಗಂಟೆ 1 ಅವರ್ ಇದನ್ನು ಹೀಗೆ ಬಿಟ್ಬಿಡಿ. ಕ್ಲೀನಾಗಿ ಎಣ್ಣೆ ಎಲ್ಲ ನೋಡಿ ಈ ರೀತಿ ಫಿಲ್ಟರ್ ಆಗುತ್ತೆ. ಫ್ರೆಂಡ್ಸ್ ನೋಡಿ, ಒಂದು ಅರ್ಧ ಗಂಟೆ ಬಿಟ್ಟಿದೆ, ಸಾಕು. ಇದನ್ನು ಇದಷ್ಟೇ, ಇದು ವೇಸ್ಟ್ ಇದು. ಫ್ರೆಂಡ್ಸ್ ಮತ್ತೊಮ್ಮೆ ಸೋದಿಸ್ಕೊಳ್ಳೋಣ. ಫ್ರೆಂಡ್ಸ್ ಯಾವುದಾದ್ರೂ ಒಂದು ತೆಳ್ಳಗಿರೋ ಬಟ್ಟೆ ತಗೊಳ್ಳಿ. ನಾನೊಂದು ಕರ್ಚೀಫ್ ತಗೊಂಡಿದ್ದೀನಿ. ಈಗ ಇದಕ್ಕೆ ಸೋದಿಸ್ಕೊಳ್ಳೋಣ. ಫ್ರೆಂಡ್ಸ್ ನೋಡಿ, ಸಾಕು, ಇದನ್ನು ತೆಗೆದ್ಬಿಡಿ. ಫ್ರೆಂಡ್ಸ್ ಒಂದು ಸ್ವಲ್ಪ ಈ ರೀತಿ ಹಿಂಡಿ. ಫ್ರೆಂಡ್ಸ್ ನೋಡಿ, ಹರ್ಬಲ್ ಹೇರ್ ಆಯಿಲ್ ರೆಡಿ ಆಯಿತು. ಈಗೊಂದು ಗಾಜಿನ ಬಾಟ್ಲಿಗೆ ಹಾಕ್ಕೊಳ್ಳೋಣ. ಫ್ರೆಂಡ್ಸ್ ನೋಡಿ, ಹರ್ಬಲ್ ಹೇರ್ ಆಯಿಲ್ ರೆಡಿಯಾಗಿದೆ. ಒಂದು ಗಾಜಿನ ಇದಕ್ಕೆ ಸೋಸಿಟ್ಕೊಳ್ಳಿ. ತುಂಬಾ ಚೆನ್ನಾಗಿ ಒಂದು 6-7 ತಿಂಗಳು ಬರುತ್ತೆ ಫ್ರೆಂಡ್ಸ್ ಇದು. ಫ್ರೆಂಡ್ಸ್ ನೀವು ವಾರಕ್ಕೊಂದು 2 ದಿನ ಅಥವಾ 3 ದಿನ ಹಾಕಿ ಒಳ್ಳೆ ರಿಸಲ್ಟ್ ಅಂತಲೇ ಹೇಳ್ಬೋದು. ಇದಕ್ಕೆ ನಾವು ಕಾಲ ಜೀರ ಹಾಕಿರೋದ್ರಿಂದ ಕೂದಲು ಕಪ್ಪಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ. ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರೆ ನೋಟಿಫಿಕೇಷನ್ ಬರುತ್ತೆ. Thank you for watching. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.